ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ದೇಶದ ಅಭಿವೃದ್ಧಿ ಎಂದರೆ ಕೇವಲ ಬಲಿಷ್ಠ ಆರ್ಥಿಕತೆ ಹೊಂದುವುದು ಮಾತ್ರ ಅಲ್ಲ, ಆರೋಗ್ಯವಂತ ನಾಗರಿಕರು ದೇಶದ ಆಸ್ತಿಯಾಗಿದ್ದಾರೆ. ಅದರಲ್ಲೂ ವಿಕಸಿತ ಭಾರತಕ್ಕಾಗಿ ಮುಂದಿನ ಯುವಜನತೆ ಪ್ರಮುಖವಾಗಿದ್ದು, ಅವರ ಸುಸ್ಥಿರ ಆರೋಗ್ಯ ಕೂಡ ರಾಷ್ಟ್ರಕ್ಕೆ ಅಗತ್ಯ. ಇತ್ತೀಚಿನ ದಿನಗಳಲ್ಲಿ ವಿವಿಧ ಕಾಯಿಲೆಗಳು ಹೆಚ್ಚಾಗ್ತಾ ಇದ್ದು, ಅದರಲ್ಲೂ ಸ್ಥೂಲಕಾಯದ ಸಮಸ್ಯೆ ಸಾಮಾನ್ಯ ಆಗಿದೆ. ಆದರೆ ಆತಂಕಕಾರಿ ಬೆಳವಣಿಗೆ ಎಂಬಂತೆ ವಿಶ್ವದಲ್ಲಿ ಸ್ಥೂಲಕಾಯ ಪ್ರಮುಖ ದೇಶಗಳ ಪಟ್ಟಿಯಲ್ಲಿ ಭಾರತ ಮೂರನೇ ಸ್ಥಾನ ಪಡೆದಿದೆ. ಪಾಶ್ಚಿಮಾತ್ಯ ದೇಶಗಳಿಗಿಂತ ಏಷ್ಯಾದ ಭಾಗದಲ್ಲಿ ಈ ಸಮಸ್ಯೆ ಅಧಿಕ ಆಗಿದೆ. ಅಧ್ಯಯನಗಳ ಪ್ರಕಾರ ಪ್ರಸ್ತುತ ದೇಶದಲ್ಲಿ ಒಂದು ಪಾಯಿಂಟ್ ಎರಡು ಐದು ಕೋಟಿಗೂ ಹೆಚ್ಚು ಮಕ್ಕಳಲ್ಲಿ ಇದು ಕಾಣಿಸಿಕೊಂಡಿದೆ. ಅಂದ್ರೆ ಪ್ರತಿ ಐದು ಮಕ್ಕಳಲ್ಲಿ ಒಂದು ಮಗುವಿಗೆ ಬೊಜ್ಜು ಇರುವುದನ್ನ ವೈದ್ಯರು ತಿಳಿಸಿದ್ದಾರೆ. ಒಟ್ಟಾರೆ ಭಾರತದ ಶೇಕಡ ಇಪ್ಪತ್ಮೂರರಷ್ಟು ಪುರುಷರು ಹಾಗೂ ಶೇಕಡ ಇಪ್ಪತ್ನಾಲ್ಕರಷ್ಟು ಮಹಿಳೆಯರಿಗೆ ಈ ಸಮಸ್ಯೆ ಆವರಿಸಿದೆ. ಇನ್ನು ಎರಡು ಸಾವಿರದ ಮೂವತ್ತೈದರ ಹೊತ್ತಿಗೆ ಜಗತ್ತಿನಲ್ಲಿ ಮೂರು ಪಾಯಿಂಟ್ ಮೂರು ಶತಕೋಟಿ ಜನರಿಗೆ ಸ್ಥೂಲಕಾಯ ಆವರಿಸುವ ಸಾಧ್ಯತೆ ಎಂದು ಹೇಳಲಾಗ್ತಾ ಇದೆ. ದಿನದಿಂದ ದಿನಕ್ಕೆ ಫಾಸ್ಟ್ ಫುಡ್ ಮೋಹ ಮಕ್ಕಳಿಗೆ ಹೆಚ್ಚಾಗ್ತಾ ಇದ್ದು, ಕೊಬ್ಬಿನಂಶ ಆಹಾರವು ಇಂತಹ ಕಾಯಿಲೆಗಳನ್ನ ಹೆಚ್ಚಿಸ್ತಾ ಇವೆ. ಇದಕ್ಕೆ ಕಡಿವಾಣ ಹಾಕಲೆಂದು ಭಾರತ ಸರ್ಕಾರ ಹೊಸ ಕಾರ್ಯಕ್ಕೆ ಕೈ ಹಾಕಿದೆ. ದೇಶದಾದ್ಯಂತ ಉಲ್ಬಣಗೊಳ್ತಾ ಇರುವ ಬೊಜ್ಜು ಸಮಸ್ಯೆಗೆ ಬ್ರೇಕ್ ಹಾಕಲು ವಿನೂತನ ಅಭಿಯಾನವನ್ನ ಪ್ರಧಾನಿ ನರೇಂದ್ರ ಮೋದಿ ಆರಂಭಿಸಿದ್ದಾರೆ. ವಾರಗಳ ಹಿಂದೆ ನಡೆಸಿದ ಭಾನುವಾರದ ಮನ್ ಕಿ ಬಾತ್ನಲ್ಲಿ ಸ್ಥೂಲಕಾಯ ಕಡಿತಗೊಳಿಸಲು ಅಡುಗೆ ಎಣ್ಣೆ ಉಪಯೋಗ ಕಡಿಮೆ ಮಾಡುವಂತೆ ಕರೆ ನೀಡಿದ್ದಾರೆ. ಅಲ್ಲದೆ ಈ ಕಾಯಿಲೆ ಕುರಿತು ದೇಶದೆಲ್ಲೆಡೆ ಜಾಗೃತಿ ಮೂಡಿಸಲು ವಿವಿಧ ಕ್ಷೇತ್ರಗಳ ಹತ್ತು ಖ್ಯಾತ ವ್ಯಕ್ತಿಗಳ ನಾಮನಿರ್ದೇಶನ ಮಾಡಿದ್ದಾರೆ. ಆಯ್ಕೆಯಾದ ಹತ್ತು ಜನರು ಮತ್ತೆ ಹತ್ತು ಜನರ ನಾಮನಿರ್ದೇಶನ ಮಾಡಬೇಕು ಹಾಗೂ ಅವರು ಇನ್ನೂ ಹತ್ತು ಜನರ ಹೆಸರನ್ನ ಸೂಚಿಸಬೇಕು ಎಂದು ತಿಳಿಸಿದ್ದಾರೆ. ಅಂದ್ರೆ ದೊಡ್ಡ ಸರಪಳಿ ರೂಪಿಸುವ ಮೂಲಕ ಕ್ವಿಟ್ fat ಅಭಿಯಾನ ಹಾಗೂ ಜಾಗೃತಿ ಚಿಂತನೆ ಯಶಸ್ವಿಗೊಳಿಸುವಂತೆ ಪ್ರಧಾನಿ ಮನವಿ ಮಾಡಿದ್ದಾರೆ. ಈ ಅಭಿಯಾನಕ್ಕೆ ನಾಮನಿರ್ದೇಶನರಾದ ಹಲವಾರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಸರಣಿ ರಚನೆ ಕ್ರಿಯೆಯು ಆರಂಭ ಆಗಿದೆ ಹಾಗೂ ಜಾಗೃತಿ ಕಾರ್ಯಕ್ರಮಕ್ಕೆ ವಿವಿಧ ಯೋಜನೆಗಳು ರೂಪುಗೊಳ್ತಾ ಇವೆ. ಆರೋಗ್ಯಯುತ ಭಾರತಕ್ಕಾಗಿ ಕ್ವಿಟ್ fat ಅಭಿಯಾನ ಯಶಸ್ವಿಯಾಗುವುದು ಅಗತ್ಯ ಆಗಿದೆ. ಅಲ್ಲದೆ ಇದು ದೇಶದ ಹಾಗೂ ವೈಯಕ್ತಿಕ ಸದೃಢ ಬೆಳವಣಿಗೆ ಮುಖ್ಯವಾದ ಚಿಂತನೆಯಾಗಿದೆ. ಅದಕ್ಕಾಗಿ ಜನರು ತಮ್ಮ ಆಹಾರ ಪದ್ಧತಿ ಮತ್ತು ದಿನಚರಿಯಲ್ಲಿ ಬದಲಾವಣೆ ತಂದುಕೊಳ್ಳುವುದು ಉತ್ತಮ.
ಇತ್ತೀಚೆಗೆ ಮಕ್ಕಳಲ್ಲಿ ಹೆಚ್ಚಾಗ್ತಾ ಇರುವ ಬೊಜ್ಜು ಸಮಸ್ಯೆಗೆ ಪ್ರಮುಖ ಕಾರಣಗಳೆಂದರೆ ಮಕ್ಕಳಿಗೆ ಅಗತ್ಯಕ್ಕಿಂತ ಮಿಗಿಲಾಗಿ ಆಹಾರ ನೀಡುವುದು, ಹೆಚ್ಚಾಗಿ ಕುರುಕಲು ತಿಂಡಿಗಳನ್ನು ಸೇವಿಸೋದು, ಅಧಿಕ ಅಡುಗೆ ಎಣ್ಣೆ ಪದಾರ್ಥ ಸ್ವೀಕರಿಸೋದು ಹಾಗೂ ನಿತ್ಯ ಫಾಸ್ಟ್ ಫುಡ್, ಜಂಕ್ ಫುಡ್ ತಿನ್ನೋದು, ಹೈ ಕ್ಯಾಲೋರಿ, ಕಾರ್ಬಿನೇಟೆಡ್ ಆಹಾರ ಸೇವಿಸೋದ್ರಿಂದ ಬೊಜ್ಜು ಕಾಣಿಸಿಕೊಳ್ತದೆ. ಇದರ ಹೊರತು ಮಕ್ಕಳು ವ್ಯಾಯಾಮ, ಕ್ರೀಡೆಗಳಲ್ಲಿ ಭಾಗವಹಿಸದೇ ಇರುವುದು ಕಾರಣವಾಗಬಹುದು. ಸ್ಥೂಲಕಾಯದಿಂದ ಉಂಟಾಗುವ ಇತರ ಕಾಯಿಲೆಗಳೆಂದರೆ ಸಂಧಿವಾತ, ಉಸಿರಾಟದ ತೊಂದರೆ, ರಕ್ತದ ಒತ್ತಡ, ಮಧುಮೇಹ, ಪಾರ್ಶ್ವವಾಯು, ಹೃದಯ ಹಾಗೂ ಪಿತ್ತಕೋಶ ಕಾಯಿಲೆಗಳಾಗಿವೆ. ಇನ್ನು ಈ ಸಮಸ್ಯೆಗೆ ಪರಿಹಾರ ಮಾರ್ಗ ನೋಡೋದಾದ್ರೆ ಪ್ರೋಟೀನ್, ಫೈಬರ್ ಯುಕ್ತ ಆಹಾರ ಸ್ವೀಕರಿಸೋದು, ತರಕಾರಿ, ಹಣ್ಣುಗಳ ಬಳಕೆ ಹೆಚ್ಚಿಸೋದು, ಕೊಬ್ಬಿನ ಪದಾರ್ಥಗಳ ಸೇವನೆ ಕಡಿಮೆ ಮಾಡೋದು, ಅಧಿಕವಾಗಿ ದ್ರವ ಪದಾರ್ಥಗಳನ್ನು ಸೇವಿಸೋದು, ಅಲ್ಲದೆ ಎಕ್ಸಸೈಸ್, ಸ್ವಿಮ್ಮಿಂಗ್, ಯೋಗ, ಸ್ಪೋರ್ಟ್ಸ್ಗಳಲ್ಲಿ ಭಾಗವಹಿಸುವುದು ಒಳ್ಳೆಯದು. ಇದರಿಂದ ದೇಹದ ಸಮತೋಲನ ಕಾಯ್ದುಕೊಳ್ಳಬಹುದು. ಒಬ್ಬ ಮನುಷ್ಯ ತನ್ನ ಎತ್ತರಕ್ಕೆ ಸಮನಾಗಿ ದೇಹದ ತೂಕ ಇರುವಂತೆ ನೋಡಿಕೊಂಡಲ್ಲಿ ಇಂತಹ ಕಾಯಿಲೆಗಳಿಂದ ದೂರ ಉಳಿಯಬಹುದಾಗಿದೆ ಮತ್ತು ಆರೋಗ್ಯಯುತ ಆಹಾರ ಸೇವನೆಯಿಂದ ದೇಹ ಮತ್ತು ದೇಶದ ವಿಕಾಸವೂ ಸಾಧ್ಯ. ಇದಾಗಿತ್ತು ದೇಶದಲ್ಲಿ ಹೆಚ್ಚಾಗ್ತಾ ಇರುವ ಸ್ಥೂಲಕಾಯ ಸಮಸ್ಯೆಗೆ ಕಾರಣ ಮತ್ತು ಕ್ವಿಟ್ fat ಅಭಿಯಾನದ ಕುರಿತು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ಸಿಗ್ತೇವೆ. ಇದು One Point Tv.